Karnataka journalist union ಅವರು ಒಂದು ಹೆಮ್ಮೆಯ ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಅದಕ್ಕೆ ನಾನು ಸಪೋರ್ಟ್ ಮಾಡ್ತಿದ್ದೀನಿ. ಮ್ಯೂಸಿಯಂ ಆಫ್ the future ಅನ್ನೋ ಜಾಗ, it's a very very high end place. ಅಂದರೆ ದುಬೈನಲ್ಲೇ ಒಂದು ಅತ್ಯುತ್ತಮವಾದ ಜಾಗ. ಅದನ್ನು ನೀವು ಸೆಲೆಕ್ಟ್ ಮಾಡಿರೋದೇ ನನಗೆ ಒಂಥರ ಖುಷಿ ಆಯಿತು. I don't think any other industry has come there. ಅಂದರೆ ಜರ್ನಲಿಸ್ಟ್ ಇಂಡಸ್ಟ್ರಿ ನಮ್ಮ ಭಾರತದಿಂದ ಯಾರೂ ಅಲ್ಲಿ ಬಂದಂಗಿಲ್ಲ ನನಗೆ. ಅದೊಂದು ಸ್ಪೆಷಲ್ ಲೊಕೇಶನಲ್ಲೇ ಮಾಡ್ತಿದ್ದೀರಾ. ಅದನ್ನು ನೀವೆಲ್ಲ ಸೇರಿ ಬಂದಿದ್ರಿ ನನ್ನ ಮೀಟ್ ಮಾಡೋಕ್ಕೆ. ನೀವೆಲ್ಲ ಒಂದು ಆ- ಒಂದು ಈ ಯೂನಿಯನ್ ಇದೆಯಲ್ಲ, ಅದು ನೋಡಿದ್ರೆ ನಮ್ಗೊಂಥರ ಖುಷಿ ಆಗುತ್ತೆ. ಎಲ್ಲ ಪತ್ರಕರ್ತರು ಸೇರಿ ಒಂದು ಯೂನಿಯನ್ ಮಾಡ್ಕೊಂಡಿದ್ದೀರಾ. ಅದರಲ್ಲಿ ಈ ಥರ ಒಂದು programme, plus it is in Dubai, ಅದು ಎಕ್ಸ್ಪೆನ್ಸಿವ್ ಪ್ಲೇಸ್, ಅಲ್ಲಿ ಟ್ರಾವೆಲ್ಲು ಸ್ಟೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬರ್ತಿದ್ದೀರಾ. And Dubai is the right time ಈಗ. The weather is also beautiful. ಬೆಂಗಳೂರಿಗಿಂತ climate cold ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೊಂದು ಒಳ್ಳೆಯ ಪ್ರೋಗ್ರಾಮು. ನೀವು ಆ, ವಿವಿಧ ಕ್ಷೇತ್ರದಲ್ಲಿ ಯಾರು ಅಚೀವ್ಮೆಂಟ್ ಮಾಡಿದ್ದಾರೆ ಅವರಿಗೆ ನೀವು ಅವಾರ್ಡ್ಸ್ ಕೊಡ್ತಿದ್ದೀರಾ. ಜರ್ನಲಿಸ್ಟ್ ಅದು ಮಾಡಿದಾಗ ನಿಮಗದು ಡೀಟೇಲಾಗಿ ಗೊತ್ತಿರುತ್ತೆ, ಯಾರು ಮಾಡ್ತಾರೆ ಯಾರು ಮಾಡಲ್ಲ ಅಂತ. ಬೇರೆ ಬೇರೆಯವರು ಅವಾರ್ಡ್ ಸೆರೆಮನೀಸ್ ಮಾಡ್ತಾರೆ, ಬಟ್ ಅವ್ರಿಗಿಷ್ಟು ಡೀಟೇಲ್ ಇರಲ್ಲ. ನಿಮ್ದು ಅಸೋಸಿಯೇಷನ್ ಅಂದಾಗ ನೀವು ಕುಲಂಕುಷವಾಗಿ ನೀವು ನೋಡಿರ್ತೀರಾ, ನಿಮ್ಗೆ ಗೊತ್ತಿರುತ್ತೆ ಯಾರು ಅವಾರ್ಡಿಗೆ ಅರ್ಹತೆ ಇರುತ್ತೆ, ಅವ್ರಿಗೆ ನೀವು ಕೊಡ್ತೀರಾ. ಸೊ ಇದೆಲ್ಲ ನೋಡಿ ನನಗೂ ಖುಷಿ ಆಗುತ್ತೆ. ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಾನು ಬರ್ತೀನಿ. ಸೊ ನಾನು ನಿಮ್ಮ ಹಿಂದೆ ಇರ್ತೀನಿ. ಸೊ ನೀವೆಲ್ಲ ಮುಂದೆ ಇದ್ದು ಇದು ಮಾಡಬೇಕು. So thank you very much for inviting me, and I will definitely I love to be part of this event and part of this entire program. And I wish Karnataka Journalist Union, the members, the president, chairman, secretary, everybody all the best, and let this continue many, many more years to come.
Museum of future ಏನಿದೆ, ಇದನ್ ಇದರಲ್ಲಿ ಕೂಡ ಒಂದು ಆಡಿಟೋರಿಯಂ ಇದೆಯಾ, ಇದರಲ್ಲಿ ಇವೆಂಟ್ಸ್ ಮಾಡ್ಬೋದಾ ಅಂತಲೂ ನಾವು ದುಬೈಗೆ ಹೋದಾಗ ಎಷ್ಟೋ ಜನ ನಮ್ಗೆ ಕೇಳಿದ್ದಾರೆ. ಅಂದರೆ ದುಬೈ ಅಂದ ತಕ್ಷಣ ನೆನಪಾಗೋ ಒಂದು ತುಂಬ ಕಮ್ಮಿ ವಿಷಯಗಳಲ್ಲಿ ಇದು ಒಂದು. ಸೊ ಅಲ್ಲಿ ನಾವು ಇವೆಂಟ್ ಮಾಡ್ತಿರೋದು ತುಂಬ ಹೆಮ್ಮೆಯ ವಿಚಾರ. ಆಮೇಲೆ ನಾನು ಇದು ಒಂದು ರೆಗ್ಯುಲರ್ ಪ್ರೋಗ್ರಾಮ್ ಆಗಬಾರ್ದು, ಇದರಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಚೆನ್ನಾಗಿ ನಾವು ಇದರಲ್ಲಿ ಫಿಲ್ ಮಾಡಬೇಕು ಅಂತ ಹೊರಟಾಗ ನಮ್ಮ ಸ್- ಇಡೀ ಸಿನಿಮಾ ಇಂಡಸ್ಟ್ರೀಲಿ ಯಾರಿಗೆ ನಾವು ಇದನ್ನು ಅಪ್ರೋಚ್ ಮಾಡಿದಾಗ ಎಲ್ಲ ಪ್ರೀತಿಯಿಂದ ಬರ್ತಾ ಇದ್ದಾರೆ. ಮೇಘನಾ ಮೇಡಮು, ಅನುಷ್ ಅವರು, ತೇಜು, ಹೀಗೆ ಸುಮಾರಷ್ಟು ಜನ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಇವತ್ತು ನೀವು Global media icon awards ಅಂತ ಏನು ಒಂದು ವೇದಿಕೆನ ಸೃಷ್ಟಿ ಮಾಡಿ, ಆ, ಎಲ್ಲ ಒಂದು ಕ್ಷೇತ್ರಗಳಿಂದ ಅಚೀವರ್ಸ್ನ ಆಯ್ಕೆ ಮಾಡಿ ಬಹಳ ಜವಾಬ್ದಾರಿಯಿಂದ ಆಯ್ಕೆ ಮಾಡಿರ್ತೀರ ಅನ್ನೋ ಒಂದು ನಂಬಿಕೆ ನನಗೇನಕ್ಕಿದೆ ಅಂದರೆ, because this belongs to an entire team of journalist. ಯಾಕಂದರೆ ಜರ್ನಲಿಸಮ್ ಅನ್ನೋದು ಒಂದು ಬಹಳ ಜವಾಬ್ದಾರಿಯಿಂದ ಮಾಡುವಂಥ ಕೆಲಸ. ಸೊ ನಿಮ್ಮ ಈ ಒಂದು ಅಸೋಸಿಯೇಷನ್ ಭಾಳ ಜವಾಬ್ದಾರಿಯಿಂದ ವಿನ್ನರ್ಸ್ನ ಆಯ್ಕೆ ಮಾಡಿ ಈ ಕಾರ್ಯಕ್ರಮನ ನೀವು ಯಶಸ್ವಿಯಾಗಿ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ನನಗೆ ಡೆಫಿನೆಟ್ಲಿ ಇದೆ.
ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಸತತ ಹತ್ತು ವರ್ಷಗಳಿಂದ ಪತ್ರಿಕರ ಏಳಿಗೆಗಾಗಿ ಆ, ಶ್ರಮ ವಹಿಸ್ಕೊಂಡೇ ಬಂದಿದೆ. ಇವಾಗ ಪ್ರಪ್ರಥಮ ಬಾರಿಗೆ ವಿದೇಶದಲ್ಲಿ ಆ, ವಿವಿಧ ಕ್ಷೇತ್ರಗಳಲ್ಲಿರುವಂಥ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹ ನೀಡೋದಕ್ಕೋಸ್ಕರ ಒಂದು ಅವಾರ್ಡ್ ಫಂಕ್ಷನ್ ಆರ್ಗನೈಸ್ ಮಾಡಿದ್ದಾರೆ. ಸ್ಪೆಷಲಿ ದುಬೈನಲ್ಲಿ ಮ್ಯೂಸಿಯಂ ಆಫ್ the future, ಅದು ತುಂಬ ಡಿಮ್ಯಾಂಡ್ ಇರುವಂಥ ಒಂದು ಜಾಗ. ಅಡ್ವಾನ್ಸ್ ಆಗಿ ಟಿಕೆಟ್ನ ಬುಕ್ ಮಾಡ್ಬೇಕು ಅಲ್ಲಿ ಹೋಗ್ಬೇಕಂದ್ರೂ ಕೂಡ. ಸೊ ಆ ಥರ ಒಂದು ಹೈ ಎಂಡ್ ಪ್ಲೇಸ್ನಲ್ಲಿ ಒಂದು ಬ್ಯೂಟಿಫುಲ್ ಅವಾರ್ಡ್ ಫಂಕ್ಷನ್ ಮಾಡ್ತಿರೋದು ತುಂಬ ಖುಷಿ ಇದೆ. ಯಾಕಂದರೆ ಹಾಗೆ ಮೇಘನಾ ಮ್ಯಾಮ್ ಹೇಳ್ದಂಗೆ ಆ, ಎಷ್ಟೋ ಜನಕ್ಕೆ ಅವಾರ್ಡ್ಸ್ಗಳು ಸಿಕ್ಕಿರಲ್ಲ. ಆ, ಈಗ ನಾನು ಒಬ್ಳು ನಟಿಯಾಗೆ ಹೇಳಬೇಕು ಅಂತಂದಾಗ ಎಷ್ಟೋ ಜನ ಕಲಾವಿದರಿಗಿರ್ಬೋದು ಅಥವಾ ತುಂಬ ಸಾಧನೆ ಮಾಡಿರುವಂಥವ್ರಿಗೆ ಆ ಒಂದು ಎನ್ಕರೇಜ್ಮೆಂಟ್ ಅನ್ನೋದು ತುಂಬ ಬೇಕಾಗಿರುತ್ತೆ. ಆ ಒಂದು ಒಳ್ಳೆ ಕೆಲಸನ ಈ ಒಂದು ಜರ್ನಲಿಸ್ಟ್ ಯೂನಿಯನ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಯಾಕಂದ್ರೆ ಮಾಡೋ ಒಂದು ಕೆಲಸಗಳಿಗೆ ಒಬ್ರು ಬೆನ್ತಟ್ಟಿ ಪ್ರೋತ್ಸಾಹ ನೀಡಿದಾಗ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋಗಿ ನಿಲ್ಬೋದು. ಆ ಆ ಒಂದು ಒಳ್ಳೆ ಕೆಲಸ ಮಾಡ್ತಿರೋದಕ್ಕೆ thank you so much.
ಈ ಈವೆಂಟ್ಗೆ ನಾನು ತುಂಬ ಸ್ಪ್ ಹೇಗೆ ಡಿಫ್ರೆಂಟ್ ಈವೆಂಟ್ ಅಂತ ಹೇಳಬೇಕು ಅಂದರೆ, ನೋಡಿ, ದುಬೈಲಿ ಆ್ಯಕ್ಚುಲಿ ಸುಮಾರು ಈವೆಂಟ್ಸ್ ನಡೀತಾ ಇದೆ. ಈವನ್ ಲಾಸ್ಟ್ ವೀಕ್ ಕೂಡ ಒಂದು ಈವೆಂಟ್ ನಡೆದಿತ್ತು. ಈ ಈವೆಂಟ್ ಹೇಗೆ ಡಿಫ್ರೆಂಟ್ then other events ಅಂದರೆ, ಸರ್ ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರು, ಟೀಮ್ ವರ್ಕ್ ಅಂತ, ಅಂದರೆ ಕೊಲಾಬ್ರೇಷನ್. ನೋಡಿ, ನಾವು ಲಾಸ್ಟ್ ವೀಕ್ ಒಂದು ಈವೆಂಟ್ ನಡೀತು, ಮೋಸ್ಟ್ಲಿ ಯಾರಿಗೂ ಗೊತ್ತಿಲ್ಲ. ಬಟ್ ನೋಡಿ, ಈ ಈವೆಂಟ್ಗೆ ನಾವು ದುಬೈ ಮೀಡಿಯಾನ ಇನ್ವೈಟ್ ಮಾಡಿದ್ದೀವಿ. Number one, that makes a difference. Already location ಬಗ್ಗೆ ತುಂಬ ಜನ ಹೇಳ್ಬಿಟ್ಟಿದ್ದಾರೆ. ಈ ಲೊಕೇಶನ್ ಹೇಗೆ ಡಿಫ್ರೆಂಟ್, ಅದು ಹೇಗೆ ಹೈಲೈಟ್ ಆಗುತ್ತೆ ಅಂದರೆ, ನಾನಲ್ಲಿ ಸುಮಾರು ಎ ಐ ಈವೆಂಟ್ಸ್ ಅಟೆಂಡ್ ಮಾಡಿದ್ದೀನಿ. ಅಂದರೆ ಗ್ಲೋಬಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಈವೆಂಟ್ಸಿಗೆ ಮಾತ್ರನೇ ಮ್ಯೂಸಿಯಂ ಆಫ್ the ಫ್ಯೂಚರಲ್ಲಿ ಒಂದು ಜಾಗ ಸಿಗುತ್ತೆ. ಅದು ಹೇಗೆ ಇವ್ರು ಕ್ರ್ಯಾಕ್ ಮಾಡಿದ್ರು ಅಂತ ನನಗೂ ಗೊತ್ತಿಲ್ಲ. ಸೊ ಅದು ಒಂದು ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಕನ್ನಡಿಗನಾಗಿ ಗರ್ವ ಪಡೋವಂಥ ಒಂದು ವಿಷಯ. ಯಾಕಂದರೆ ಒಂದು ಕಲ್ಚರಲ್ ಈವೆಂಟ್, ಕನ್ನಡದ ಫಸ್ಟ್ ಕಲ್ಚರಲ್ ಈವೆಂಟ್ ನಡೀತಾ ಇದೆ ಅಂತಂದರೆ, other than the technology event, I think ಇದು ಒಂದು ಖಂಡಿತವಾಗ್ಲೂ ನಾವೆಲ್ಲರೂ ಖುಷಿ ಪಡಬೇಕು. ಇದಕ್ಕೆ ತುಂಬ thanks ಹೇಳ್ತೀನಿ.
Museum of the future, so ಅದ್ರ ಬಗ್ಗೆ ನಾನು ಕೇಳಿದ್ದೆ. ಸೊ ಆ ವೇದಿಕೆ ಮೇಲೆ ಪರ್ಫಾರ್ಮ್ ಮಾಡೋದು ಅಂದರೆ ಸೊ ನಮಗೆ ಭಾಳ ಖುಷಿ ಇದೆ ಸರ್. ಸೊ ಈ ನಂಬಿಕೆನ ಖಂಡಿತ ಉಳಿಸ್ಕೊಂತೀವಿ, ಎಲ್ರಿಗೂ ಎಂಟರ್ಟೈನ್ ಮಾಡೇ ಮಾಡ್ತೀವಿ. ಸೊ ಕಾಮಿಡಿ ಕಿಲಾಡಿಗಳು, ಆ, ಗಿಚ್ಚಿ ಗಿಲಿಗಿಲಿ, ಅದೇ ರೀತಿ ಮಜಾ ಭಾರತ ತಂಡದವರು ಪರ್ಫಾರ್ಮ್ ಮಾಡ್ತಿದ್ದೀವಿ.
ಮ್ಯೂಸಿಯಂ ಆಫ್ ಫ್ಯೂಚರ್ ಅನ್ನೋದು ಅಲ್ಲಿ ಅದೇ ಹೇಳ್ದಂಗೆ ಪ್ರೀ ಬುಕಿಂಗ್ ಮಾಡ್ಕೊಂಡೇ ಹೋಗ್ಬೇಕು ಅಲ್ಲಿಗೆ. ಅಂಥದ್ರಲ್ಲಿ ಅಲ್ಲಿ ನಮ್ಗೆ ಸ್ಟೇಜ್ ಸಿಗೋದು, ಆ ಇವೆಂಟ್ ಆರ್ಗನೈಸೇಷನ್ ಇಷ್ಟು ಅದ್ಭುತವಾಗಿ ನಡೀತಾ ಇದೆ ಅಂತಂದ್ರೆ, ಸೊ ಆರ್ಗನೈಸೇಷನ್ ಟೀಮ್ಗೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್.